ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಸೆವೆನ್ ಓ ಕ್ಲಾಕ್ ಆಗಿದೆ ಫ್ರೆಂಡ್ಸ್. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಅಂತೂ ಸ್ವಲ್ಪ ಫುಲ್ಲು ಟಯರ್ಡ್ ಆಯಿತು, ಯಾಕಂದರೆ ನಮಗೆ ರೂಢಿ ಇಲ್ಲ ಫ್ರೆಂಡ್ಸ್. ಇದೇ ಫಸ್ಟ್ ಟೈಮ್ ನಾನು ಆ ಥರ ಕೆಲಸ ಎಲ್ಲ ಮಾಡಿರೋದು, ಅದಕ್ಕೋಸ್ಕರ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು. ಇವತ್ತಿನ ದಿನ ಬಂದು ನಾನು ಏನೇನು ಕುಡಿತೀನಿ, ಏನೇನು ತಿಂತೀನಿ ಅಂತ ತೋರಿಸೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಡಯಟ್ ಮಾಡೋರ್ಗೂ ಕೂಡ ಹೆಲ್ಪ್ ಆಗುತ್ತೆ. ಮಾರ್ನಿಂಗ್ ಎದ್ದ ತಕ್ಷಣ ನೋಡಿ ಬರೀ ಹಾಟ್ ವಾಟರ್ ಕುಡಿತೀನಿ ಫ್ರೆಂಡ್ಸ್, ಯಾವುದೇ ಆ್ಯಡ್ ಮಾಡೋದಿಲ್ಲ ನಾನು. ಮಾರ್ನಿಂಗು ಒಂದು ಗ್ಲಾಸ್ ಹಾಟ್ ವಾಟರ್ ಕುಡಿದ್ಬಿಟ್ಟು ಆಮೇಲೆ ಒನ್ ಅವರ್ ಅಥವಾ ಹಾಫ್ ಆನ್ ಅವರ್ ಆದಮೇಲೆ ಜೀರಿಗೆ ವಾಟರ್ನ ಕುಡಿತೀನಿ, ಅದನ್ನು ಕೂಡ ತೋರಿಸ್ತೀನಿ. ನೀರು ಕುಡಿದು ಒನ್ ಅವರ್ ಆಗಿದೆ ಫ್ರೆಂಡ್ಸ್. ಈಗ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ನೋಡಿ ಈಗ ಜೀರಾ ಮತ್ತು ಸೋಂಪು ಮತ್ತು ಓಮ್ ಕಾಳು ಹಾಕಿರೋ ನೀರನ್ನ, ಕುದಿಸಿರೋ ನೀರನ್ನ ಕುಡಿತಾ ಇದ್ದೀನಿ. ಇನ್ನು ಒನ್ ಅವರ್ ಆದಮೇಲೆ ಸ್ವಲ್ಪ ನೀರು ಕುಡಿತಾ ಇರ್ತೀನಿ ನಾನು. ಒಂದು twelve o'clock intermittent fasting ಮಾಡ್ತಿದ್ದೀನಲ್ವ, twelve ಓ ಕ್ಲಾಕ್ ತನಕ ಬರೀ ಇನ್ನು ನೀರನ್ನು ಮಾತ್ರನೇ ಕುಡಿತೀನಿ ಫ್ರೆಂಡ್ಸ್, ಬಟ್ ಏನು ತಿನ್ನೋದಿಲ್ಲ ನಾನು. ಈ ಥರ ಬಾಟ್ಲ್ ಇಟ್ಕೊಂಡ್ರೆ ನೀರು ಕುಡಿಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇದು ಬಂದು ಎರಡು ಲೀಟ್ರ್ ಬಾಟ್ಲು. ನಮ್ಮ ಮನೆಯವರು ಬೆಳಗ್ಗೆನೇ ಹೋಗಿ ಅವರೆಕಾಯಿ ತೊಗೊಂಬಂದಿದ್ರು ಫ್ರೆಂಡ್ಸ್. ನಮ್ಮಮ್ಮ ಬಂದಿದ್ದರು. ಅಮ್ಮನೇ ಅವರೆಕಾಯಿ ಎಲ್ಲ ಸ್ವಲ್ಪ ಸುಲ್ಕೊಟ್ಬಿಟ್ಟು ನೆನ್ಸಿಕ್ಕು, ಈವ್ನಿಂಗ್ ಬಂದು ಇದಕ್ಕೆ ಕೊಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ನನಗಂತೂ ಇದ್ಕದಂದರೆ ಕಷ್ಟ ಫ್ರೆಂಡ್ಸ್, ಅದಕ್ಕೆ ಓಕೆ ಅಂತ ಅಂದ್ಬಿಟ್ಟು ಇವಾಗ ಸುಲ್ಕೊಟ್ಬಿಟ್ಟು ಹೋಗಿದ್ದಾರೆ. ನೀರಲ್ಲಿ ಹಾಕಿದ್ದೀನಿ. ಅಪ್ಪ ಅಮ್ಮ ಇಬ್ಬರು ಬಂದಿದ್ದರು ಫ್ರೆಂಡ್ಸ್ ಇವತ್ತು. ಅವ್ರು ಬಂದಾಗ ವೀಡಿಯೋ ಮಾಡೋಣ ಅನ್ಕೊಂತೀನಿ, ನಾನು ಮರ್ತೇ ಹೋಗ್ತೀನಿ ವೀಡಿಯೋ ಮಾಡೋದು, ಅದಕ್ಕೆ ಹಂಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ದೋಸೆ ಮಾಡಿದ್ದೆ ಮಾರ್ನಿಂಗ್ ಟಿಫನ್ಗೆ. ಅದಕ್ಕೆ ನಾನು ಆಲ್ಟ್ರೇಷನ್ ಏನಾದರೂ ಮಾಡ್ಕೋಬೇಕಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಬೀಟ್ರೋಟ್ ಹಾಕಿದ್ದೀನಿ. ಬೀಟ್ರೋಟ್ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಪನ್ನೀರ್ ಕೂಡ ಹಾಕ್ಕೊಳ್ತೀನಿ. ಆಗ ಪ್ರೋಟೀನ್ ಕೂಡ ಸಿಗುತ್ತೆ, ಫೈಬರ್ ಕೂಡ ಸಿಗುತ್ತೆ. ಬೀಟ್ರೋಟ್ ತಿನ್ನೋದ್ರಿಂದ ನಮ್ಮ ಗಟ್ ಹೆಲ್ತು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ವಾರದಲ್ಲಿ ಒಂದು ಸಲ ಎರಡು ಸಲ ಆದರೂ ಬೀಟ್ರೋಟ್ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೆ ನಿಜವಾಗ್ಲೂ ಬೀಟ್ರೋಟ್ ತಿಂದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಅದನ್ನು ತಿನ್ಬೋದು. ಈಗ ಸ್ವಲ್ಪ ಕಿಚನ್ ಎಲ್ಲ ಮೆಸ್ಸಿ ಮಾಡಿದ್ದೀನಿ, ಟಿಫನ್ನು ಅಡುಗೆ ಎಲ್ಲ ಆಯ್ತಲ್ವ, ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಬಲ್ಲೂನ್ ತೋರಿಸ್ತೀನಿ ರೀ ಫ್ರೆಂಡ್ಸ್. ಪಾಪ ಬಿದ್ದುಬಿಟ್ಟು ಗಾ ಬಿದ್ದುಬಿಟ್ಟಲ್ಲ, ನಾಯಿ ಕೈಯಲ್ಲಿ ಕಚ್ಚಿಸ್ಕೊಂಬಂದಿದ್ದಾನೆ ಪಾಪ. ನೋಡಿ ಫ್ರೆಂಡ್ಸ್, ಕಣ್ಣೆಲ್ಲ ಊದ್ಕೊಂಡಿದೆ ಪಾಪ, ಕತ್ ಕೆಳಗಡೆ ಅಂತೂ ಫುಲ್ಲು ಗಾಯ. ಏನು ಮಾಡೋದು ಫ್ರೆಂಡ್ಸ್, ಎಷ್ಟು ಕಾವಲಿದ್ರು ಕೂಡ ಆಗಲ್ಲ ಈ ನಾಯಿ ಹತ್ರ, ಹೋಗ್ಬಿಡ್ತಾನೆ. ಕಣ್ಣೆಲ್ಲ ಊದ್ಕೊಂಡಿದೆ ಫ್ರೆಂಡ್ಸ್. ಏನಾಗಿದೆ ಗೊತ್ತಾ ಫ್ರೆಂಡ್ಸ್, ಇತ್ತೀಚೆಗಂತೂ ನಾವು ಹಾಸ್ಪಿಟ್ಲಿಗೆ ಹೋಗೋದು ಬಿಟ್ಬಿಟ್ಟಿದ್ದೀವಿ ನಮ್ಮ ಮನೆಯಲ್ಲಿ. ಈ ನಮ್ಮ ಬಲ್ಲುಗೆ ಹಾಸ್ಪಿಟ್ಲ್ ಜಾಸ್ತಿ ಆಯಿತು ಫ್ರೆಂಡ್ಸ್. ಹಾಸ್ಪಿಟ್ಲ್ ಅಂತೂ ಪೆಟ್ಸ್ಗೆ ಸಖತ್ ಕಾಸ್ಟ್ಲಿ ಹೇಳ್ತಾರೆ ಫ್ರೆಂಡ್ಸ್ ನಿಜವಾಗ್ಲೂ. ಅವರು ಬಂದು ಹೋದರೆ ಮೂರು ಸಾವಿರ ನಾಲ್ಕು ಸಾವಿರ ಬಿಲ್ ಮಾಡಿಬಿಡ್ತಾರೆ. ಅದಕ್ಕೆ ನನಗೆ ಭಯ, ಅವ್ರನ್ನ ಕರೆಯೋಕ್ಕೆ ಭಯ ಆಗ್ಬಿಟ್ಟಿದೆ ನಿಜವಾಗ್ಲೂ ಫ್ರೆಂಡ್ಸ್. ತಿಂದಿಲ್ಲ ಉಣ್ಣಿಲ್ಲ ಅಂದರು ಮೂರು ಸಾವಿರ ನಾಲ್ಕು ಸಾವಿರ. ಮೊನ್ನೆ ಅಂತೂ ಅಡ್ಮಿಟ್ ಮಾಡಿ ಅಂತ ಹೇಳ್ಬಿಟ್ಟಿದ್ರು ಫ್ರೆಂಡ್ಸ್, ತುಂಬ ಹುಷಾರಿರಲಿಲ್ಲ. ಅಡ್ಮಿಟ್ ಮಾಡಿದರೆ ಅಂತೂ ಒಂದು ಇಪ್ಪತ್ತು ಸಾವಿರನೇ ಆಗ್ಬಿಡ್ತಿತ್ತೋ ಏನೋ ಗೊತ್ತಿಲ್ಲ. ಸುಮ್ಮನೆ ಬಂದು ಅವ್ರು ಒಂದು ಇಂಜೆಕ್ಷನ್ ಕೊಟ್ಟು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಕ್ಕೆ ನಾಲ್ಕೂವರೆ ಸಾವಿರ ಬಿಲ್ ಮಾಡಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ನಮ್ಮ ಮನೆಯವ್ರು ಹೋಗ್ಲಿ ತೋರಿಸು ಹಾಸ್ಪಿಟ್ಲ್ಗೆ ಅಂದರು. ಆದರೆ ಆ್ಯಕ್ಟಿವ್ ಆಗಿದ್ದಾನೆ, ಊಟ ಎಲ್ಲ ಮಾಡ್ತಿದ್ದಾನೆ. ಅದಕ್ಕೆ ನಾನೇನು ಬೇಡ, ಅದೇ ಮೇಲಾಗುತ್ತೆ, ನೋಡೋಣ ಅಂತ ಹೇಳಿದ್ದೀನಿ. ನೋಡಬೇಕು ಫ್ರೆಂಡ್ಸ್, ಹಂಗೆ ಏನಾದರೂ ಜಾಸ್ತಿ ಅದಕ್ಕೆ ಪೇಯ್ನ್ ಇದ್ದರೆ ಇನ್ನೇನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲೇಬೇಕು. ಈಗ ಇವತ್ತಿಂದ ಒಂದು ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವು ಏನೇ ಆಗಲಿ ಹೊಸದಾಗಿ ಟ್ರೈ ಮಾಡ್ತಿರ್ತೀವಲ್ಲ, ಅದನ್ನು ಸ್ಟಾರ್ಟಿಂಗ್ ಒಂದು ದಿನ ತೊಗೊಂಡು ಎರಡು ದಿನ ತೊಗೊಂಡಾಗಿ ನನಗೆ ವರ್ಕ್ ಆಗಿಲ್ಲ ಅಂತ ಬಿಟ್ಬಿಡ್ಬಾರ್ದು ಫ್ರೆಂಡ್ಸ್. ಅದನ್ನು ಅಟ್ಲೀಸ್ಟ್ ಒಂದು ಟ್ವೆಂಟಿ ಡೇಸ್ ಆದರೂ ತೊಗೊಳ್ಬೇಕು. ಆವಾಗ ನಿಮ್ಗೆ ಅದು ವರ್ಕ್ ಆಗ್ತಿದೆಯಾ, ನಿಮ್ಮ ಬಾಡಿಗೆ ನಿಮಗೆ ಯೂಸ್ ಆಗ್ತಿದೆಯಾ ಅಂತ ಗೊತ್ತಾಗುತ್ತೆ. ನಾನು ಫಸ್ಟು ತಗೊಳ್ತಿದ್ದೆ, ಬಟ್ ಇನ್ನು ಇತ್ತೀಚೆಗೆ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಹೇರ್ ಫಾಲ್ ತುಂಬ ಆಗ್ತಿದೆ, ಹೇರ್ಸ್ ಎಲ್ಲ ಫುಲ್ ಲಾಸ್ ಆಗಿಬಿಟ್ಟಿದೆ, ನೋಡ್ತಾ ಇರ್ಬೋದು. ಅದಕ್ಕೆ ಇನ್ಮೇಲೆ ಹೇರ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅಗಸೆ ಬೀಜ ಅಗಸೆ ಬೀಜ ತುಂಬ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಒಳ್ಳೆಯದು, ಹೇರ್ ಗ್ರೋತ್ಗೆ, ಸ್ಕಿನ್ಗೆ ಎಲ್ಲದಕ್ಕೂ ಕೂಡ ಬೆಸ್ಟ್ ಅಂದರೆ ಅಗಸೆ ಬೀಜ ಫ್ರೆಂಡ್ಸ್. ಅಗಸೆ ಬೀಜನ ಫಸ್ಟು ಸ್ಟಾರ್ಟಿಂಗಲ್ಲಿ ಸಣ್ಣ ಆಗೋದಕ್ಕೆ ಕುಡಿದ್ರೆ ಸಣ್ಣ ಆಗ್ಬಿಡ್ತಾರಂತೆ ನೈಟ್ ಊಟ ಆದಮೇಲೆ ಅಂತ ನಾನು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ದೆ. ಇದು ಬಂದು ಒಂದು ಏಯ್ಟ್ ಇಯರ್ಸ್ ಬ್ಯಾಕ್ ನಡೆದಿರೋದು ಫ್ರೆಂಡ್ಸ್. ಅದನ್ನು ತಂದ್ಬಿಟ್ಟು ರುಬ್ಬಿಟ್ಟು ನೀರಲ್ಲಿ ಹಾಕೊಂಡು ಕುಡಿತೀನಿ, ಅದು ಫುಲ್ಲು ಒಂಥರ ಏನಂದರೆ ಜೆಲ್ ಜೆಲ್ ಥರ ಇರುತ್ತಲ್ಲ ಫ್ರೆಂಡ್ಸ್ ಅಗಸೆ ಬೀಜ, ಫುಲ್ಲು ವಾಮಿಟು ಫ್ರೆಂಡ್ಸ್. ಆ ಥರ ಮಾಡಬೇಡಿ ಅಗಸೆ ಬೀಜನ. ಯಾರಾದರೂ ಸ್ಟಾರ್ಟಿಂಗಲ್ಲಿ ಟ್ರೈ ಮಾಡ್ತಿದ್ರೆ ಏನು ಮಾಡಬೇಕು ಗೊತ್ತಾ ಫ್ರೆಂಡ್ಸ್, ಅಗಸೆ ಬೀಜನ ಯಾವತ್ತಿದ್ರೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಹಸಿದಂತೂ ಅಗಸೆ ಬೀಜ ತಿನ್ನೋದಕ್ಕಾಗಲ್ಲ. ಚೆನ್ನಾಗಿ ರೋಸ್ಟ್ ಮಾಡಿ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನೀರಲ್ಲಿ ಹಾಕ್ಕೊಂಡು ಆರಾಮಾಗಿ ಕುಡಿಬೋದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು ಅಗಸೆ ಬೀಜ ತಿಂತಾ ಇದ್ದೀವಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಯಾರಾದರೂ ಅಗಸೆ ಬೀಜನ ಟ್ರೈ ಮಾಡಬೇಕು ಅಂತಿದ್ರೆ ನಾನೀಗ ತೋರಿಸ್ತೀನಿ ಪ್ರೊಸೀಜರು. ಅದೇ ಥರ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಕಮ್ಮಿ ಪ್ರೈಸ್ ಕೂಡ ಫ್ರೆಂಡ್ಸ್. ಅಗಸೆ ಬೀಜನ ಆರಾಮಾಗಿ ತಗೊಬರ್ಬೋದು, ತಿನ್ಬೋದು. ನಾವು ಊಟದಲ್ಲಿ ಡೈಲಿ ಅಗಸೆ ಬೀಜ ಬೀಜನ ಯೂಸ್ ಮಾಡೋದ್ರಿಂದ ಅದರಿಂದ ಏನೇನು ಬೆನಿಫಿಟ್ಸ್ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಅದನ್ನು ನಾನು ಯಾವ ಥರ ಪ್ರಿಪೇರ್ ಮಾಡಿ ಇಟ್ಕೊಳ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ಒಂದು ಪ್ಯಾನ್ ಇಟ್ಕೊಂಡು ಸ್ಟವ್ನ ಆನ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಗಸೆ ಬೀಜ ಅಂದರೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ. ಈಗ ಟೂ ಫಿಫ್ಟಿ ಗ್ರಾಮ್ ಬಂದು ಒನ್ ಫಿಫ್ಟಿ ಒನ್ ನೋಡಿ ಇಲ್ಲೇ ಇದೆ, ನಾನು ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲೇ ತೊಗೊಂಬಂದಿರೋದು ಇದು. ಇದು ಏನು ಗೊತ್ತಾ ಫ್ರೆಂಡ್ಸ್, ಮಾಡಿಬಿಟ್ಟು ತಿಂಗ್ಳಾನ್ಗಟ್ಟಲೆ ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಒಂದು ಮೂರು ದಿನಕ್ಕಾಗೋಷ್ಟು ಮಾಡ್ಕೊಂಡು ಇಟ್ಕೊಂಡು ಮೂರು ಮೂರು ದಿನಕ್ಕೂ ಒಂದು ಸಲ ಮಾಡ್ಕೊಳ್ಬೇಕಾಗುತ್ತೆ. ಓಲ್ಡ್ ಸ್ಟಾಕ್ ಎಲ್ಲ ಇದನ್ನು ತಿನ್ನೋಕೆ ಹೋಗ್ಬಾರ್ದು. ಅಗಸೆ ಬೀಜನ ಪೌಡ್ರು ಮಾಡಿ ಅದೊಂದು ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ.
ಹುರಿದ್ಬಿಟ್ಟು ಬೇಕಿದ್ರೆ ನೀವು ಹಾಗೆ ಕೈಯಲ್ಲಿ ಕೂಡ ಹಾಕ್ಕೊಂಡು ತಿನ್ಕೋಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಇದು ಅಗಸೆ ಬೀಜ. ಫಸ್ಟು ನಾನು ಹೇಳಿದ್ನಲ್ಲ, ನನಗೆ ಗೊತ್ತಿರಲಿಲ್ಲಲ್ಲ ಆವಾಗಂತೂ ಅಯ್ಯೋ ಬೇಡ, ಅದ್ರ ಸ್ಮೆಲ್ಗೆ ಈ ಅಗಸೆ ಬೀಜ ತಿನ್ನೋದೇ ಬೇಡ ಅಂತ ಅಂದ್ಬಿಟ್ಟು ಬಿಟ್ಟೇ ಬಿಟ್ಟಿದ್ದೆ ಫ್ರೆಂಡ್ಸ್ ನಾನು ನಿಜವಾಗ್ಲೂ. ಆಮೇಲೆ ನನಗೆ ಎಲ್ಲ ತಿಳ್ಕೊಂಡ್ಮೇಲೆ ಕೂಡ ಅಗಸೆ ಬೀಜ ತಿನ್ನೋಣ ಅಂತ ಅನಿಸ್ತಿತ್ತು. ಬಟ್ ಆವಾಗ ಆ ಥರ ಮಾಡಿದ್ನಲ್ಲ, ಅದಕ್ಕೋಸ್ಕರ ನಂಗೆ ತಿನ್ನೋ ಮೂಡೇ ಹೊರಟೋಗ್ಬಿಟ್ಟಿತ್ತು. ಅದನ್ನು ನೆನೆಸ್ಕೊಂಡ್ರೇ ವಾಮಿಟ್ ಬರ್ತಿತ್ತು. ಆಮೇಲೆ ಡ್ರೈ ಫ್ರೂಟ್ಸ್ ಅಂಗಡಿಗೆ ಹೋಗಿದ್ನ, ಅಲ್ಲೇನು ಮಾಡಿದ್ರು ಅವರು, ಇದು ಅಗಸೆ ಬೀಜಗೆ ಉಪ್ಪು ಖಾರ ಎಲ್ಲ ಹಾಕಿ ಮಸಾಲೆ ಹಾಕಿ ಇಟ್ಟಿರ್ತಾರೆ ಫ್ರೆಂಡ್ಸ್. ಅವ್ರು ಒಂದು ಸ್ವಲ್ಪ ಕೊಟ್ಟರು ಟೇಸ್ಟ್ ನೋಡೋದಕ್ಕೆ. ಆವಾಗ ನೋಡಿದ್ನ ಸಖತ್ತಾಗಿತ್ತು, ಹೀಗಿರ್ತಾ ಅಗಸೆ ಬೀಜ ಅಂತ ಅನಿಸ್ತು ನನಗೆ. ಆಮೇಲೆ ನಾನೇ ಯಾಕೆ ಮನೇಲಿ ಟ್ರೈ ಮಾಡಬಾರ್ದು ಅಂತಂದ್ಬಿಟ್ಟು ಬಂದು ಟ್ರೈ ಮಾಡಿದೆ ಫ್ರೆಂಡ್ಸ್. ಅದೇ ಸಖತ್ತಾಗಿತ್ತು ಫ್ರೆಂಡ್ಸ್. ಸ್ಟವ್ನ ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ ಫ್ರೆಂಡ್ಸ್. ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಲಿ, ಯಾವಾಗಲೇ ತಿನ್ನೋಕೆ ಚೆನ್ನಾಗಿರೋದು ಇದು. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್ ಯಾವ ಥರ ಫ್ರೈ ಮಾಡ್ಕೊಂಡಿದ್ದೀನಿ ಅಂತ? ಈಗ ಆಫ್ ಮಾಡ್ಕೊಳ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ತಣ್ಣಗಾದ್ಮೇಲೆ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಥರ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀರಲ್ಲಿ ಹಾಕ್ಕೊಂಡು ಕುಡಿತೀವಲ್ಲ, ಆಗ ನಮಗೆ ಕುಡಿಯೋದಕ್ಕಾಗೋದಿಲ್ಲ. ಈ ಥರ ಫೈನ್ ಪೌಡ್ರ್ ಮಾಡಿಕೊಂಡು ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ನೀವು ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ರಲ್ಲ ನಾನು ಯಾವ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ ಅಂತಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಾನೀಗ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ವಾಟರ್ ತಗೊಂಡಿದ್ದೀನಿ. ನೀವು ಇನ್ನೂ ದೊಡ್ಡ ಗ್ಲಾಸಲ್ಲಿ ಬೇಕಾದರೂ ತಗೊಳ್ಬೋದು. ಮತ್ತು ಸ್ಟಾರ್ಟಿಂಗ್ ಆದರೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ನಿಮಗೆ ರೂಢಿ ಇರೋದಿಲ್ಲ ಅಂತಂದ್ಬಿಟ್ಟು. ಇಲ್ಲಾಂದರೆ ಬಿಸಿನೀರಲ್ಲಿ ಕೂಡ ಹಾಕ್ಕೊಂಡು ಕುಡಿಬೋದು. ನಾನಿಲ್ಲಿ ತಣ್ಣೀರಲ್ಲೇ ತಗೊಂಡಿದ್ದೀನಿ. ಪೌಡ್ರನ್ನ ನಾನು ಒಂದೂವರೆ ಸ್ಪೂನ್ ಅಷ್ಟಾಗೋಷ್ಟು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಇದೆ ಅಂತಂದ್ಬಿಟ್ಟು. ಚೆನ್ನಾಗಿ ಮಿಕ್ಸ್ ಆಗುತ್ತೆ ಫ್ರೆಂಡ್ಸ್. ಲೋಳೆ ಲೋಳೆ ಆ ಥರ ಇರೋದಿಲ್ಲ ಇದು. ಹುರಿದ್ಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ ಲೋಳೆ. ನೋಡ್ತಾ ಇದ್ರಲ್ಲ, ನೀರು ಯಾವುದೇ ಕಾರಣಕ್ಕೂ ಲೋಳೆ ಇಲ್ಲ ಫ್ರೆಂಡ್ಸ್, ನಾರ್ಮಲ್ ವಾಟರ್ ಥರನೇ ಇದೆ. ಈ ಥರ ಮಿಕ್ಸ್ ಮಾಡಿಕೊಂಡು ಕುಡೀರಿ. ನಾನು ಇನ್ಮೇಲೆ ಇದನ್ನು ಟ್ವೆಂಟಿ ಡೇಸ್ ಚಾಲೆಂಜ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದಿನ ಕುಡಿಯೋದು ಒಂದಿನ ಬಿಟ್ಬಿಡೋದು ಆ ಥರ ಮಾಡ್ತಾಯಿದ್ದೀನಿ. ಚಾಲೆಂಜ್ ಅಂತ ತೊಗೊಂಡ್ರೆ ಕುಡ್ದೇ ಕುಡಿತೀನಿ ಅಂತ ಅಂದ್ಬಿಟ್ಟು ಈಗ ಟ್ವೆಂಟಿ ಡೇಸ್ ಚಾಲೆಂಜಲ್ಲಿ ಇದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡೋಣ ನನ್ನ ಹೇರು ಮತ್ತು ಸ್ಕಿನ್ಗೆ ಚೇಂಜಸ್ ಏನಾದರೂ ಆಗುತ್ತಾ ಅಂತ. ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಕುಡೀರಿ ಫ್ರೆಂಡ್ಸ್, ಇಲ್ಲಾಂದರೆ ತಳ್ದಲ್ಲಿ ಕುತ್ಕೊಂಡ್ಬಿಡುತ್ತೆ.
ಫೈನ್ ಪೌಡ್ರ್ ಮಾಡ್ಕೊಡಿ, ಇಲ್ಲ ಅಂತಂದರೆ ಕುಡಿಯೋವಾಗ ನಿಮಗೆ ಸಿಕ್ಕಿದ್ರೆ ಒಂಥರ ವಾಮಿಟ್ ಬರೋ ಥರ ಆಗುತ್ತೆ. ಯಾಕಂದರೆ ರೂಢಿ ಇರೋದಿಲ್ವಲ್ಲ, ರೂಢಿ ಆದಮೇಲೆ ಸ್ವಲ್ಪ ತರಿ ತರಿ ಇದ್ರೂ ಅಡ್ಜಸ್ಟ್ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ನಾನು ಇದನ್ನು ಕುಡಿದ್ಬಿಟ್ಟು ಸಿಗ್ತೀನಿ.
ಆಮೇಲೆ ಈವ್ನಿಂಗು ಅಮ್ಮ ಬಂದರು. ಬೆಳಗ್ಗೆನೇ ಹೇಳಿದ್ನಲ್ಲ ಫ್ರೆಂಡ್ಸ್, ಕಾಳು ಸುಲ್ಕೊಟ್ಬಿಟ್ಟು ಹೋಗಿದ್ರು ಅಂತ ಅವರೆಕಾಯಿನ. ಈಗ ಬಂದು ಇದಕ್ತಾ ಇದ್ದಾರೆ. ಪಾಪ ಅವರಂತೂ ಅವ್ರ ಮನೆಯಲ್ಲೂ ಸುಲಿಬೇಕು, ಇದಕ್ಕಬೇಕು, ಬಟ್ ನನಗೂ ಸುಲಿದು ಇದಕ್ಕೆ ಕೊಡ್ತಾರೆ. ಪಾಪ ಹೇಳ್ತಾರೆ, ತಂದು ಅಲ್ಲೇ ಇಟ್ಬಿಡು, ನಾನು ಸುಲಿದ್ಬಿಟ್ಟು ಇದಕ್ಬಿಟ್ಟು ತಂದು ಕೊಡ್ತೀನಿ ಅಂತ. ಯಾಕಂದರೆ ನಂಗೆ ಇತ್ಕೋದಕ್ಕೆ ಬರೋದಿಲ್ಲ. ನಾನೇನಾದರೂ ಇತ್ಕೋಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ದಿನ ಎಲ್ಲ ಇದಕ್ಕೆ ಬೇಕಾಗುತ್ತೆ. ಅದಕ್ಕೋಸ್ಕರ ಹೀಗೆ ಏನೇನೋ ಮಾತಾಡ್ಕೊಂಡು ನಾನು ನಮ್ಮಮ್ಮ ಇಬ್ಬರೂ ಇದಕ್ಕೊಂಡು ಟಿ ವಿ ನೋಡ್ತಾ ಇದ್ವಿ. ನಮ್ಮಮ್ಮ ಅಂತೂ ಫಾಸ್ಟಾಗಿ ಇದಕ್ತಾರೆ ಫ್ರೆಂಡ್ಸ್. ಅಮ್ಮ ಅಂದ್ರೇ ಅಷ್ಟಲ್ವ ಫ್ರೆಂಡ್ಸ್, ಆ ಮಕ್ಕಳ ಬಗ್ಗೆನೇ ಯಾವಾಗಲೂ ಯೋಚನೆ ಮಾಡ್ತಾನೆ ಇರ್ತಾರೆ. ಅಷ್ಟೇ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.